ನೋಡಿ ಫ್ರೆಂಡ್ಸ್, ಡ್ಯೂಟಿ ಮುಗಿದ್ಮೇಲೆ ಮಕ್ಕಳಿಗೆ ಕರ್ಲಿಕ್ಕೆ ಹೋಗಿದ್ದೆ ಸ್ಟೇಷನ್ಗೆ. ಅವ್ರಿಗೆ ತೊಗೊಂಡು ಹೊಂಟಿದ್ದೀವಿ. ಹಾಯ್ ಮಾಡ್ರಿ ವಿರಾಜ್. Laxmi ಮನೆಗೆ ಆಲ್ರಿ ಫ್ರೆಂಡ್ಸ್, ನನಗೆ ವ್ಲಾಗ್ ಮಾಡಕ್ಕೆ ಹೇಳ, ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಮನೆಗೆ ಹೊಂಟಿದ್ದೇವೆ ರೀ. ಮನೆಗೆ ಹೋಗಿ ಮುಟ್ಟಿದ ಮುಂದಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇವೆ. Bye friends.
Jai Shriram, Radhe Radhe friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಸ್ಟಾರ್ಟಿಂಗೇ ವ್ಲಾಗ್ ಒಳಗೆ ಯಜಮಾನ್ರಿಗೆ ತೋರ್ಸಕತ್ತೀನಿ ರೀ, ಯಾಕಂತ ಹೇಳ್ತೀನಿ ರೀ ನಿಮ್ಗೆ. ಪ್ಲೀಸ್ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ಯಜಮಾನ್ರು ಇವಾಗ ಡ್ಯೂಟಿದಿಂದ ಸ್ಟೇಷನ್ಗೆ ಬಂದಾರಿ. ಯಾಕಂದ್ರೆ ಮಕ್ಕಳು ಬಂದಾರಿ ಸ್ಟೇಷನ್ ಊರಿಂದ. ನಮ್ಮ ತಂಗಿ ನಮ್ಮ ಮಮ್ಮಿ ಕರ್ಕೊಂಡು ಬಂದಾರಿ. ಅವ್ರ ಮನೆಗೆ ಬಾ ಅಂದ್ರೆ ಬರಲಿಲ್ಲ ರೀ. ಹಾಗಾಗಿ ಇವರೇ ಹೋಗ್ಯಾರ ಸ್ಟೇಷನ್ಗೆ ಮಕ್ಳಿಗೆ ಕರ್ಕೊಂಬರ್ಲಕ್ಕ. ಮತ್ತು ವ್ಲಾಗ್ ಮಾಡ್ಬೇಕಂದಿರಿ, ನಾ ಬರ್ತೀನಿ ಅಂತಂದ. ಮತ್ತು ನಿನಗೆ ಮನೆಗೆ ಬಂದು ಕರ್ಕೊಂಡು ಹೋಗ್ಲಕ್ಕ ನಂಗೆ ಸುಮ್ಮನೆ ಡೀಸೆಲ್ ಹೋಗ್ತದೆ, ಎಣ್ಣೆಗೆ ಬೇಡ, ನಾನೇ ನೋಡಮ್ ಟ್ರೈ ಮಾಡ್ತೀನಿ ಅಂತ ಅವರೇ ವೀಡಿಯೋ ಮಾಡ್ಕೊಂಬಂದಾರಿ. ಬಟ್ ಮಾತಾಡೋಕ್ಕಾಗಿಲ್ಲ ರೀ ಅವರಿಗೆ. ಮಾತಾಡ್ಬೇಕಂತ ಅಂದ್ಕೊಂಡ್ರು, ಬಟ್ ರೈಲ್ವೆ ಸ್ಟೇಷನ್ದಾಗ ಭಾಳ ಅಂದ್ರೆ ಭಾಳ ಗರ್ದಿ ಇರ್ತಲ್ಲ ರೀ, ಹಾಗಾಗಿ ಅವ್ರು ಮಾತಾಡಿಲ್ಲ ರೀ. ಬರೀ ವೀಡಿಯೋ ಮಾಡ್ಕೊಂಬಂದಾರಿ. ಮತ್ತು ಮುಂದೆ ಒಂದು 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 ನಿಮಿಷ ಏನೋ ಮಾತಾಡ್ಯಾರ ಅವರು. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ. ಭಾಳ ಭಾಳ ಖುಷಿ ಆಗ್ಲತ್ತದ ನಂಗೆ ಅವ್ರು ವೀಡಿಯೋ ಮಾಡಿದ್ಕೆ. ಸೊ ಸ್ಟೇಷನ್ ಒಳಗೆ ಬಂದಾರ ನೋಡ್ರಿ, ಟ್ರೈನ್ ಬರ್ಲತ್ತದ. ಟೈಮ್ ಎಷ್ಟಾಗ್ಯದಂದ್ರೆ ಹತ್ತು ಗಂಟೆಗೇನೋ ಬಂದದ್ರಿ ಟ್ರೈನ್. ಅವರು ಎಂಟು ಗಂಟೆಗೇನು ಕೂತಾರಂತ್ರಿ ಗುಲ್ಬರ್ಗದಿಂದ. ಮತ್ತು ಮನೆಗೆ ಬಾ ಅಂತಂದಿದ್ರು ನಮ್ಮ ತಂಗಿಗೆ. ನಮ್ಮ ತಂಗಿ ಅಂತ್ರ ಇಲ್ಲ ನಾನು ಹೋಗ್ತೀನಿ ಬೇಡ, ಇಲ್ಲಿ ಬಂದು ಮತ್ತೆ ನಾಳೆ ಹೋಗ್ಬೇಕಲ್ರಿ ಅವರು, ಸುಮ್ಮನೆ ಯಾಕೆ ಡಬಲ್ ಡಬಲ್ ಖರ್ಚು, ಹೋಗೋದು ಬರೋದು ಯಾಕೆ ಮಾಡಲಿ, ಒಲ್ಲೆ ಅಂತೇಳಿ ಅಂದೋಳ್ರಿ. ಹಾಗಾಗಿ ಇರ್ಲಿ ಬಿಡು ಅಂತ ಹೇಳ್ಕೆ ಮತ್ತು ಇವರಿಗೆ ಹೋಗಿ ಕರ್ಕೊಂಬರ್ರಿ ಮಕ್ಕಳಿಗೆ ಅಂತೇಳಿ ನಾನು ಆಯ್ತು ತಗೋ ನಾನೇ ಕರ್ಕೊಂಡು ಬರ್ತೀನಿ ಅಂತ ಹೇಳಂದ್ರಿ. ಮತ್ತು ಅವರು ಪೂಜೆ ಆರು ಗಂಟೆ ಮ್ಯಾಗ ಪೂಜೆ ಮಾಡ್ತಾರಲ್ರಿ, ಪೂಜೆನೂ ಮಾಡಿಲ್ರಿ. ಆ ಕಡೆದ ಕಡೆ ಡ್ಯೂಟಿ ಮ್ಯಾಗಿಂದ ಹೋಗ್ಯಾರ, ಪೂಜೆ ಮಾಡಾರ್ದೆ ಒಂದಿನ ನೀರು ಸುದ್ದ ಕುಡಿಯಲ್ರಿ ಅವರು. ಸೊ ಬಂದಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಾರ ಅವ್ರು ಕುನನೇ ಹಿಡ್ದಿಲ್ರಿ ನಮ್ಮ ಪಾರ್ಗಳು ಪಟಕ್ನೆ. ನಮ್ಮ ಪಿಲ್ಲು ಅಳ್ಳಕತ್ತಿ ನೋಡ್ರಿ, ಇಲ್ಲಿ ಕಾಣಿಸಕತ್ತ ನಿಮ್ಗೆ. ಇಲ್ಲ ಪಿಳ ಕಲರ್ ಶರ್ಟ್ ಹಾಕೊಂಡ ನಮ್ಮ ವಿರಾಜ್ ಅನ್ನೋ ದೊಡ್ಡ ಮಗ. ಈ ಕಡೆ ಪಿಲ್ಲು ಅಳತ್ತ ನೋಡಿಲ್ರಿ. ನಮ್ಮ ವಿರಾಜ್ ನೋಡಿ ಹಂಗೆ ಪಪ್ಪ ಬಂದಾನ ಅಂತಂದಳು. ಆಕಿಗೆ ಒಂದು ಸ್ವಲ್ಪ ಮೂಗಿಗೆ ಏನೋ ಚಾರ್ಚಿತ್ತಂತ್ರಿ, ಹಾಗಾಗಿ ಅಳ್ಳಕತ್ತೀವ್ರಿ. ಹೊಟ್ಟೆ ಡುಮ್ಮ ಅದ ನೋಡ್ರಿ ನಮ್ಮ ಅಣ್ಣ ಅನ್ನಾರಿ ಡುಮ್ಮ. ಮತ್ತು ಇಲ್ಲಿ ನಮ್ಮದು ವಿಕ್ಕು ನೋಡಿ ನಮ್ಮ ತಂಗಿ ಮಗ ಬಂದು ಪಪ್ಪ ಬಂದರು ಅಂತೇಳಿ ಕೊಳ್ಳಿಗೆ ಹಾಕೊಳಕತ್ತಾನ್ರಿ. ನೋಡ್ರಿ ನಮ್ಮ ತಂಗಿ ತಂಗಿ ಮಗಳು ನೋಡ್ರಿ ಶ್ರೀನಿಧಿ. ಹಾಯ್ ಹಾಯ್ ಹೇಳ್ರಿ ನಮ್ಮ ಶ್ರೀನಿಧಿಗೆ ಎಲ್ಲರೂ. ಕಮೆಂಟ್ ಹಾಕ್ರಿ ನಮ್ಮ ಶ್ರೀನಿಧಿಗೆ, ಶ್ರೀನಿಧಿ ಶ್ರೀನಿಧಿ ಅಂತೇಳಿ ಕಮೆಂಟ್ ಹಾಕ್ರಿ. ಇಲ್ಲ ನಮ್ಮ ಮಮ್ಮಿಯವ್ರು ನೋಡ್ರಿ, ನಮ್ಮ ಡುಮ್ಮ ಅಣ್ಣ ನಿಂತ ನೋಡ್ರಿ ಇಲ್ಲಿ. ನಮ್ಮ ಪಿಲ್ಲು ಅಳ್ಳಕತ್ತಾಳ್ರಿ, ಪಪ್ಪ ರಮ್ಸಕತ್ತಾರ್ರಿ ಫ್ರೆಂಡ್ಸ, ಮಕ್ಕಳು ಬಡ್ದ ಅಂಥೇಳಿ ರಮ್ಸಕತ್ತಾರ್ರಿ ಆಕಿಗೆ.
ನೋಡಿ ಫ್ರೆಂಡ್ಸ್, ಡ್ಯೂಟಿ ಮುಗಿದ್ಮೇಲೆ ಮಕ್ಕಳಿಗೆ ಕರ್ಲಿಕ್ಕೆ ಹೋಗಿದ್ದೆ ಸ್ಟೇಷನ್ಗೆ. ಅವ್ರಿಗೆ ತೊಗೊಂಡು ಹೊಂಟಿದ್ದೀವಿ. ಹಾಯ್ ಮಾಡ್ರಿ ವಿರಾಜ್. Laxmi ಮನೆಗೆ ಆಲ್ರಿ ಫ್ರೆಂಡ್ಸ, ನನಗೆ ವ್ಲಾಗ್ ಮಾಡಂತ ಹೇಳ್ಯಾಳ, ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಮನೆಗೆ ಹೊಂಟಿದ್ದೇವೆ ರೀ. ಮನೆಗೆ ಹೋಗಿ ಮುಟ್ಟಿದ ಬಳಿಕ ಮುಂದಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇವೆ. Bye friends.
ಎಲ್ಲಿದೆ ಬಂಗಾರಿ? ಬಂದೋಡ್ರಿ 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 ನಮ್ಮ ಮಕ್ಕಳು.
ಬಾ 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 ಹೋಗಂಬ ಮನ್ಯಾಗ ಹೋಗಂಬ ಬರ್ರಿ.
ನೋಡಿ ಎಲ್ಲ.
ಬಂದ್ರು ಬಂದ್ರು ನೋಡ್ರಿ ಗುಂಡಿ. ಇರು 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 ಇರು. ಹಾ ರೀ
ಏ ಲೈಟ್ ಹಚ್ಚಾರ.
ಎಲ್ಲಿ? ಹಾ ಹಚ್ಚಾರ ಲೈಟ್. ಮತ್ತೇನ್ರಿ? ಬರ್ರಿ
ಏ ವಿರಾಜ್, ಇರ್ಲಿ ಪಿಲ್ಲು.
ಹೋಗ್ಯಾರ ತಮ್ರಿ ಒಳಗ. ಬರ್ರಿ ನೀವು ಸಾವಕಾಶ ಬಾ ಪಿಲ್ಲು.
ಏ ಪಿಲ್ಲು ಇಡು. ಏ ಪಿಲ್ಲು.
ಪಿಲ್ಲು ಡಬ್ಬ ತಮ್ಮ ಪಾಪ ಬಲ್ಲಿ. ಏ ವೀರು ಗುಂಡಿ ಬಾರ ಇಲ್ಲಿ.
ಹಾ ಬಿಜ್ಜು ಮಕ್ಕಳ ಬಿಜ್ಜು ಬಂದಾರಿ, ಬಿಜ್ಜು ಬಂದಾರು.
ಒಳಗ್ ತಮ್ಮ ಒಳಗ್. ಹಾ ವಿಜ್ಜು ಮಕ್ಕಳನಪ್ಪ. ಮತ್ ನೋಡ್ರಿ ಹುಲಿ, ರಾಜಾ ಹುಲಿ. ಹೌದಿಲ್ಲ?
ಆ ಟ್ರೈನ್ದಾಗ ಹೊರಗ್ ಹೋಗ್ತೀನಿ ಹೊರಗ್ ಹೋಗ್ತೀನಿ ಅಲ್ಲಗತನ.
ಹಂಗೆಲ್ಲ ಅನ್ಬಾರ್ದಪ್ಪ. ಯಾಕ
ಮಾಮ ಬ್ಯಾಬಿ ಕಟ್ಟನ ಅಕ್ಕಂದು. ಅವ ಬಿಕಟು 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 ಸಿಟ್ಟಿನಲ್ಲಗತನ. ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ನೋಡ್ ಖುಷಿ ಆಯ್ತ್ರಿ ನಮಗ.
ಅಯ್ಯವ್ವ ಗುಂಡಿ ಯಾವ ಮಾತು ನನ್ನ ಬಂಗಾರಿ. ಹೌದು, ಮಕ್ಳು ಖುಷಿ ಆಯ್ತು.
ಹ್ಮ್ ಏ ಯವ್ವ
ಓ ಮುಖ ಎಲ್ಲ ಕರ್ಗಾಗ್ಯದ ಗುಂಡಿದು. ಅಲ್ಲೆಲ್ಲ ಬಿಸಿಲಾ ತಿರ್ಗಾಡ್ರಿಲ್ಲ?
ಇಲ್ಲ.
ಹ್ಞೂ ಅದಕ್ಕೆ ಇಷ್ಟೆಲ್ಲ ಕರ್ಗಾಗ್ಯದ. ಮತ್ತ ಮುಖ ನೋಡು, ತಲೆ ನೋಡು, ಅವ್ವ ನೋಡು
ನಾ ಅಡ್ಡಿ ತಲೆ ಇಕ್ಕಿಲ್ಲ.
ಯಾವ ಥರದಾಗ ಬಂದವ ನೋಡ್ರಿ. ಆಯ್ತು, ಇಲ್ಲಿ ಬಂದಿರಲ್ಲ ಬೆಳ್ಳಗತ್ತಿರಿ.
ಹ್ಮ್
ಹ್ಞೂ ಖುಷಿ ಐತಿಲ್ಲ?
ಮಾ ಹ್ಮ್
ಟೈಮ್ ನೋಡ್ರಿ ಫ್ರೆಂಡ್ಸ್, ಈಗ ಹತ್ತುವರೆ ಆಗ್ಯದ ರೀ. ಈಗ ಬಂದಾರ ಮನೆಗೆ.
ನಮಗೆಲ್ಲ ಗೊತ್ತು, ನೀವು ಎಲ್ಲ ನಮಗ್ ತಿಂದು ಬಿಟ್ಟಿರಿ ಮಮ್ಮಿ. ನಾವು ಚುಕ್ಕಳಿ ಬಿಟ್ಟಿ ಚುಕ್ಕಳಿ ಬಿಟ್ಟಿ ಚುಕ್ಕಳಿ ಬಿಟ್ಟಿ ತಿನ್ಲಕತ್ತೀರ ಪಪ್ಪಾಗ ಹೇಳಿದ್ ನಂಗಾತು.
ಸೊ ಹತ್ತುವರೆ ಆಗ್ಯದ ನೋಡ್ರಿ. ಈಗ ಬಂದಾರ, ಯಜಮಾನ್ರು ಕರ್ಕೊಂಬಂದಾರ. ನಮ್ಮ ವಿಜ್
ಅದು ನಾವು ಅವತ್ತ ನಾವು ಮ್ಯಾಗ ಮಾಮ ಕರ್ಕೊಂಡೋಗಿಲ್ಲ, ಅದ್ರ ಮ್ಯಾಗ ಬಂದಿದ್ದೇವೆ ನಾವು ಅವತ್ತ.
ಹಾಂ ವಿಜ್ಜುವಲ್ ಮಕ್ಕಳ ನೋಡ್ರಿ. ಊಟ ಮಾಡ್ಬೇಕ್ರಿ ಇಲ್ಲ ನಿಮ್ಮ ಸಲ ಊಟ ಮಾಡಿಲ್ಲ, ಅಡುಗೆ ಮಾಡಕ್ಕೆ ಕೂತೀನಿ, ಬರೀ ಊಟ ಮಾಡಿಲ್ಲ. ಹೋಗಿ ಮಕ್ಕಳ ಮಕ್ಕಳಿ ಮಕ್ಕಳಿ ಪಿಲ್ಲ ಮುಂಜೆ ಮಾತಾಡ್ಸತಿ, ಮುಂಜೆ ಮಾತಾಡ್ಸತಿ.
ವಿಜ್ಜು ಮತ್ತೆ ಹಸ್ಗೆ ಹಾಕಲ್ಲ
ಹ್ಞೂ
ಸಾರು ಸರಿ ಎಲ್ಲ ವಿಜ್ಜು ನಿಂದೆಲ್ಲ
ಫ್ರೆಂಡ್ಸ ಬಂದಾರ ನೋಡ್ರಿ ನಮ್ಮ ಎಡ್ಡು ಇಲ್ಲಿಗಳು.
ನಂದೆಲ್ಲ ಹಂಗೆ ಆಗ್ತದೇನ.
ರಾತ್ರಿ ಟ್ರೈನಿಗೆ ಬಂದಾರ ಅವ್ರು.
ಅಕ್ಕ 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 ಅಕ್ಕ
ಯಾವ ಎಬ್ಬಸ್ಬಿಡಿ ಬಿಡ ಮಕ್ಕೊಲಿ. ನೋಡೋರು ತಮಗೆ ಎಬ್ಬಸಿ ಮಾತಾಡ್ಸಕತ್ತಾಳ. ಮಕ್ಕೊಲಿ ಅದು ಮಕ್ಕೊಲಿ ನಿದ್ದಿಗಣ್ಣಾಗದ ಬಿಡ್ರಿ ಬಿಡ್ರಿ.
ವಿಜ್ಜು ವಿಜ್ಜು
ಯಜಮಾನ್ರು ರಾತ್ರಿ ಹತ್ತು ಹನ್ನೊಂದು ಆಗ್ಲಕತ್ತದ ನೋಡ್ರಿ, ಪೂಜೆ ಮಾಡ್ಲಕತ್ತಾರ ಈಗ. ಅಲ್ಲಿ ಮಕ್ಳಿಗೆ ಕರ್ಕೊಂಬರ್ಲಕ್ಕೆ ಹೋಗಿರಲ್ಲ, ಹಂಗಾಗಿ ಲೇಟ್ ಆಗಿತ್ತು. ಇವಾಗ ಬಂದು ಪೂಜೆ ಮಾಡ್ಲತ್ತಾರ ನೋಡ್ರಿ.
ಗಪ್ರಿ
ಓಂ ಗಂಗಣ.
ಫ್ರೆಂಡ್ಸ್, ಊಟ ಮಾಡಮ್ ಬರ್ರಿ ಎಲ್ಲರೂ. ಇವತ್ತು ನಮ್ಮ ಪಿಲ್ಲುನು ಬರ್ತಾಳ. ಆಯಿತು, ಯಜಮಾನ್ರಿಗೆ ಚಿ ಏನಂತಾರೆ ಪು ಅಡಿಗೆ ಇದು ಬೇಕಂತಾರೆ, ಚಪಾತಿ ಪಲ್ಯ ಅನ್ನ ಸಾರು ಎಲ್ಲ ಬೇಕಂತ್ರಿ ಹೇಳೋಗಿರೋರು. ಹಂಗಾಗಿ ಬೆಂಡೆಕಾಯಿ ಪಲ್ಯ ಮತ್ತು ಬ್ಯಾಳೆ ಅನ್ನ ರೊಟ್ಟಿ ಮಾಡೀರಿ. ಇವತ್ತು ಜೀರಾ ರೈಸ್ ಮಾಡಿದ್ರಿ. ನಮ್ಮದು ದೊಡ್ಡ ಮಗ ಉಣು ಅಂದ್ರೆ ವಲ್ ಅಂತೇಳಿ ಮಕ್ಕೊಂಡು ನೋಡ್ರಿ. ಬಾರೋ, ನಿದ್ದೆ ಹೊಂಟದ. ಸ್ಟೇಷನ್ದಾಗ ಉಂಡಾರ ಹತ್ರ ಅಲ್ಲಿ. ಮತ್ತು ಪಿಲ್ಲುನು ಒಂದು ಸ್ವಲ್ಪ ಉಣ್ತೀನಿ ಅಂತ ಆಕೆ ಒಂದು ಸ್ವಲ್ಪ ಉಳ್ಳು ಉಳ್ಳಕತ್ತಾಳ ನೋಡ್ರಿ ಫ್ರೆಂಡ್ಸ. ಇವತ್ತ ಫುಲ್ ವಿಡಿಯೋ ಅವ್ರ ಪಪ್ಪನೇ ಮಾಡ್ಯಾರಿ, ಯಜಮಾನ್ರೇ ಮಾಡ್ಯಾರಿ. ಅವ್ರು ಆ ಸೈಡಿಗೆ ಕೂತಾರಿ, ಅವ್ರ ವಿಡಿಯೋದಾಗ ಬರಲ್ರಿ. ಇವತ್ತ
ಪೂಜೆ ಮಾಡ್ರಿ.
ಫುಲ್ ವಿಡಿಯೋ ಅವರೇ ಮಾಡ್ಯಾರಿ. ನಾ ಲಾಗ್ ಮನ್ಯಾಗಿದ್ನಲ್ರಿ, ಸ್ಟೇಷನ್ ಕರ್ಕೊಂಬರ್ಲಕ್ಕ ಅವ್ರು ಡ್ಯೂಟಿದಿಂದ ಆ ಕಡೆ ಆ ಕಡೆ ಹೋಗ್ಯಾರಿ. ಹಂಗಾಗಿ ಲಾಗ್ ಹೆಂಗೆ ಮಾಡ್ಬೇಕ್ರಿ ಅಂತಂದು ನಾ ಎಲ್ಲ ಮಾಡ್ಕೊತೀನಿ ಅಂತೇಳಿ ಅವರು ಹೆಂಗೆಲ್ಲ ಲಾಗ್ ಮಾಡ್ಯಾರ ನೋಡಿ, ಎಲ್ಲ ನೋಡಿ ಕಮೆಂಟ್ ಹಾಕ್ರಿ. ನಮ್ಮ ಯಜಮಾನ್ರು ಫಸ್ಟ್ ಟೈಮ್ ಲಾಗ್ ಮಾಡ್ಯಾರ. ಜಾಸ್ತಿ ಮಾತಾಡಿಲ್ರಿ ಅವ್ರು, ವಿಡಿಯೋ ಮಾಡ್ಕೊಂಬಂದಾರ ಅಷ್ಟೇ. ಒಂದು ಒಂದು ಗಾಡ್ಯಾಗ ಕೂತ ಒಂದು ಟೈಮೇನೋ ಮಾತಾಡ್ಯಾರಂತ್ರಿ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ ಹೆಂಗೆ ಅನಿಸ್ತದೆ ನಮ್ಮ ಯಜಮಾನ್ರು ಲಾಗ್ ಮಾಡಿದಂತ ಕಮೆಂಟ್ ಹಾಕ್ರಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ. ಗುಡ್ ನೈಟ್ ಫ್ರೆಂಡ್ಸ್, ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ.
Bye. Good night friends, bye.
ಇವರು ಬಾಯ್.
Bye.
Good night friends. ಇದೇ ರೀತಿನೇ ನಮ್ಮ ವಿಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದಾಳೆ ನೋಡ್ರಿ.
ಹ್ಞೂ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತು ಬ್ಲಾಗ ಮುಗಿಸ್ಕತ್ತೀನಿ ರೀ.
ಜೈ ಶ್ರೀರಾಮ್.
ಮುಂದಿನ ಶ್ರೀರಾಮ್.
ಹ್ಞೂ ಜೈ ಶ್ರೀರಾಮ್.
ಶುಭರಾತ್ರಿ ಎಲ್ಲರಿಗೆ.
ಶಿವರಾತ್ರಿ ಎಲ್ಲರಿಗೆ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. Bye friends.